ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸರಳ. ನಾನಿವತ್ತು ನಿಮಗೆ ಬೆಳಗಿನ ತಿಂಡಿನ ಮಾಡೋದಕ್ಕೆ ಅಂತ ಯೋಚನೆ ಮಾಡ್ತಾಯಿದ್ದೆ. ನಮ್ಮ ಪಾಪು ಅಂದ್ಲು, ನನಗೆ ಚಪಾತಿ ಮಾಡಿಕೊಡು ಅಂತ ಅಳ್ತಾಯಿದ್ಲು. ಸರಿ, ಅವಳಿಗೋಸ್ಕರ ಒಂದು ಚಪಾತಿ ಮಾಡೋಣ ಅಂತ ಅನ್ನಿಸ್ತು. ಹಾಗೆ ಒಂದು ಯುನೀಕ್ ಆಗಿರೋವಂಥ ಪುಲ್ಕನೂ ಮಾಡಬೇಕು ಅಂತ, ಮಾಡಿ ತೋರಿಸ್ಬೇಕು ನಿಮಗೆ ಅಂತಲೂ ಮನಸ್ಸಾಯಿತು. ಅವೆರಡಕ್ಕೋಸ್ಕರ ಕಾಂಬಿನೇಷನ್ಗೆ ಬಟಾಣಿ ಸೀಸನ್ ಅಲ್ವಾ, ಬಟಾಣಿಗೆ ಯಾಕೆ ಒಂದು ಕೂರ್ಮ ಮಾಡೋಣ ಅಂತ ಅಂದ್ಕೊಂಡು ಬಟಾಣಿ ತೊಗೊಂಡಿದ್ದೆ ನಿನ್ನೆ ತಾನೇ. ನಾನು ಬೆಂಗಳೂರು ಮನೇಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಈ ವ್ಲಾಗ್ನ. ಹಾಗಾಗಿ ಬಟಾಣಿ ಒಂದು ಐವತ್ತು ರೂಪಾಯಿ ಕೆ ಜಿ ಇತ್ತು, ತೊಗೊಂಡೆ. ಸೀಸನ್ ಮುಗಿಯೋದ್ರೊಳಗಡೆ ಇನ್ನೊಂದೆರಡು ಸತಿ ತಿಂದ್ಬಿಡೋಣ ಅಂತ ಅಂದ್ಕೊಂಡು ಬಟಾಣಿನ ಫಸ್ಟ್ ತೊಗೊಂಡು ಎಲ್ಲ ರಾತ್ರಿನೇ ಎಲ್ಲ ಸುಲಿದಿಟ್ಕೊಂಡಿದ್ದೆ. ಹಾಗಾಗಿ ಬೆಳಗ್ಗೆ ಬೇಗ ಕೆಲಸ ಆಗತ್ತಲ್ಲ, ಬಟಾಣಿನ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಅದು ಆ ಕಡೆ ಬೇಯ್ತಾ ಇರುವಾಗಲೇ ನಾನಿಲ್ಲಿ ಏನು ಮಸಾಲೆ ಬೇಕು ಅದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಒಂದು ತರ್ಟಿ ಎಮ್ ಎಲ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಕೊಬ್ಬರಿ ಎಣ್ಣೆನೇ. ಅದಕ್ಕೆ ಪಲಾವ್ ಎಲೆ ಒಂದು ಎರಡು ಪಲಾವ್ ಎಲೆನ ಮುರಿದು ಹಾಕ್ಕೊಂಡೆ. ಹಾಗೆ ಒಂದೇ ಒಂದು ಮೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮ್ಗೇನಪ್ಪ ಇವಳು ಮೂರೇ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದಾಳೆ ಅಂತ ಅನ್ನಿಸ್ಬೋದು, ಬಟ್ ತುಂಬಾ ಖಾರ ಇದೆ, ಸಾಕು ನಮ್ಗೆ ಮೂರೇ ಮೆಣಸಿನ್ಕಾಯಿ. ಇದು ಆರು ಜನಕ್ಕೆ ಮಾಡ್ತಾ ಇರೋ ಗ್ರೇವಿ, ನಾನು ಮೂರು ಮೆಣಸಿನ್ಕಾಯಿನೇ ಸಾಕಾಗತ್ತೆ. ಅದ್ರ ಜೊತೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡು ಸುಲಿದಿಟ್ಕೊಂಡು ಹಾಕ್ಕೊಂಡೆ. ಮತ್ತು ಸ್ವಲ್ಪ ಪಾಲಕ್ ಸೊಪ್ಪು ಟೇಸ್ಟ್ಗೋಸ್ಕರ ಹಾಕ್ಕೊಂಡಿದ್ದೀನಿ, ಅದನ್ನು ಹುರ್ಕೊತಾ ಇದ್ದೀನಿ ಎಣ್ಣೆಲೆ. ಜೊತೆಗೆ ಟೊಮೆಟೊ, ಎರಡು ಟೊಮೆಟೊ ತೊಗೊಂಡು ದೊಡ್ಡ ದೊಡ್ಡದಾಗೆ ಹೆಚ್ಕೊಂಡಿದ್ದೀನಿ, ಅದನ್ನು ನಾನು ಎಣ್ಣೆಲೆ ಒಂಚೂರು ಬಾಡಿಸ್ಕೊತೀನಿ. ಇವೆಲ್ಲ ಬಾಡಾದಮೇಲೆ ಇವೆರಡು ಫಸ್ಟ್ ಬಾಡಬೇಕು, ಆಮೇಲಿಂದ ನಾನು ಈರುಳ್ಳಿ ಹಾಕ್ಕೊಂಡು ಅದನ್ನು ಜೊತೆಗೇ ಬಾಡಿಸ್ಕೊತೀನಿ. ಇದಿಷ್ಟೇ ನಂಗೆ ನಂಗೆ ಮಸಾಲೆ. ಇನ್ನು ಈ ಮಸಾಲೆ ಮಾಡಿಟ್ಕೊಳ್ಳೋದೇ ದೊಡ್ಡ ಸೀಕ್ರೆಟು, ತುಂಬಾ ಟೇಸ್ಟಿ ಬರುತ್ತೆ. ನೀವು ಈ ಥರ ಮಾಡಿ ನೋಡಿ ಅಂತೀನಿ, ನೀವೇ ಹೇಳ್ತೀರಾ ಈ ಕುರ್ಮ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ನೋಡಿ, ಇವಾಗ ನಾನು ಶುಂಠಿ ಇವಾಗ ಹಾಕ್ತಾಯಿದ್ದೀನಿ. ಇಷ್ಟು ಇಷ್ಟೋ ತನಕ ಎಣ್ಣೆಗೆ ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ, ಚಕ್ಕೆ ಲವಂಗ ಏನೂ ಹಾಕಿಲ್ಲ. ಶುಂಠಿ ಎಲ್ಲನೂ ಇವೆಲ್ಲ ಬಾಡಾದ್ಮೇಲೆ ಶುಂಠಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ನಾನು ಮಾಡ್ತಾ ಇರೋದು ಬಟಾಣಿ ಗ್ರೇವಿ ಅಲ್ವಾ, ಅದು ತುಂಬ ಗ್ಯಾಸ್ಟ್ರಿಕ್ ಆಗುತ್ತೆ. ಶುಂಠಿನ ನಾವು ಹಸಿ ತಿಂದ್ರೇ ಗ್ಯಾ ಒಳ್ಳೆಯದು. ಶುಂಠಿನ ಎಣ್ಣೆ ಜೊತೆಗೆ ತಿಂದರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಲಾಸ್ಟಲ್ಲಿ ಶುಂಠಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಏನು ಜಾಸ್ತಿ ಹುರಿದಿಲ್ಲ ಎಣ್ಣೆಲಿ, ಹಾಗೆ ತೆಕ್ಕೊಂಡು ಆಫ್ ಮಾಡಿಬಿಟ್ಟು ಈಗ ಮಿಕ್ಸಿ ಜಾರ್ಗೆ ಹಾಕಿ ಪೇಸ್ಟ್ ಮಾಡ್ಕೊಂಡು ರೆಡಿ ಇಟ್ಕೊತೀನಿ. ಇದಾದ್ಮೇಲೆ ಜಾಸ್ತಿ ಕೆಲಸ ಏನು ಅನಿಸಲ್ಲ ನನಗೆ. ಒಂದು ಇಮ್ಮ ಇನ್ನೊಂದು thirty M L ಅಥವಾ ಫಾರ್ಟಿ ಎಮ್ ಎಲ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಕೊಬ್ಬರಿ ಎಣ್ಣೆನೇ ಹಾಕ್ಕೊಂಡಿದ್ದೀನಿ ನಾನು, ಬೇರೆದೇನು ಹಾಕ್ಕೊಂಡಿಲ್ಲ. ಈ ಸಾಸಿವೆ ಹಾಕ್ಕೊಂಡು ಅದಕ್ಕೆ ಎಣ್ಣೆ ಕಾದ ನಂತರ ಒಗ್ಗರಣೆ ಕೊಟ್ಕೊಂಡು ಈಗೇನು ಜಸ್ಟ್ ನಾನು ಒಂದು ಸ್ವಲ್ಪ ಒಂದು ಒಂದು ಈರುಳ್ಳಿ ಅಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಎಣ್ಣೆ ಹಾಕ್ಕೊಂಡು ಈ ಎಣ್ಣೆಯಲ್ಲೇ ಮಸಾಲೆನ ನಾನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಅದೇ ಮುಖ್ಯವಾಗಿರೋದು ಇಲ್ಲಿ. ಮಸಾಲೆನ ಎಣ್ಣೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎಣ್ಣೆಲೇ ಬಾಡಬೇಕು. ಅದು ಸುತ್ತ ಒಂಚೂರು ಎಣ್ಣೆ ಬಿಟ್ಕೊಳತ್ತಲ್ಲ, ಆ ಬಿಟ್ಕೊಂಡ ನಂತರ ನಾನು ಬೇಯಿಸಿದ ಬಟಾಣಿನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಉಪ್ಪಾಕಿ ಬೇಯಿಸಿಟ್ಕೊಂಡಿದ್ನಲ್ಲ, ಆ ಬಟಾಣಿ ಹಾಕ್ಕೊಂಡು ಒಂದು ಟೀ ಸ್ಪೂನಷ್ಟು, ಒಂದು ಸಣ್ಣ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಏನು ಹಾಕ್ಕೊಂಡಿಲ್ಲ, ತೀರನೇ ಕಡಿಮೆ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಬೇಯ್ತಾನೇ ಇರಲಿ. ಬೇಯ್ತಾ ಇದ್ದಾಗ ನಾನು ಗೋಡಂಬಿ ತೊಗೊಂಡಿದ್ದೀನಿ. ಈ ವಿಡಿಯೋನ ನೀವೆಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಇದ್ರದ್ದು ಟೇಸ್ಟುದು ಸೀಕ್ರೆಟ್ಸ್ ಗೊತ್ತಾಗಲ್ಲ. ನೋಡಿ, ಸ್ವಲ್ಪ ಗ್ರೋ ಒಂದು ಹತ್ತು ಹದಿನೈದು ಗೋಡಂಬಿ ತೊಗೊಂಡೆ. ಜೊತೆಗೆ ಒಂದು ಸ್ಪೂನಷ್ಟು ನಾನು ಅಗಸೆ ಬೀಜ ತೊಗೊಂಡಿದ್ದೀನಿ. ಸಾಧಾರಣ ಅಗಸೆ ಬೀಜ ಯಾರೂ ಹಾಕಲ್ಲ, ಬಟ್ ನೀವು ಹಾಕಿ ನೋಡಿ, ನಾನು ಹಾಕಿ ಮಾಡಿದ್ದೀನಲ್ವ, ತುಂಬಾ ಟೇಸ್ಟ್ ಚೆನ್ನಾಗಿ ಬಂದಿದೆ ಇದು. ನನಗೆ ನನಗಂತೂ ತುಂಬಾ ಇಷ್ಟ ಆಯಿತು. ಅಗಸೆ ಬೀಜ ಟೇಸ್ಟು ಗೋಡಂಬಿ ಟೇಸ್ಟು ಎರಡನ್ನೂ ಮಿಕ್ಸಪ್ ಮಾಡಿ ಹಾಲು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡೆ, ತಿಕ್ಕಾಗಿ ಗ್ರೈಂಡ್ ಮಾಡಿಕೊಂಡೆ. ಅದನ್ನು ಮತ್ತು ನೀಟಾಗಿ ಕಚ್ಕೊಂಬಿಡತ್ತೆ ಅದು. ಮಿಕ್ಸಿ ಜಾರ್ಗೆ ನಾವು ನೀಟಾಗೆ ತೆಕ್ಕೋಬೇಕು. ಅದು ತೆಕ್ಕೊಂಡು ತೆಗ್ದೆಲ್ಲ ಹಾಕಿ ಸ್ವಲ್ಪ ಕುದಿಸ್ಕೋಬೇಕು, ಕುದಿ ಬರಬೇಕದು. ಅದು ಚೆನ್ನಾಗಿ ಕುದ್ಮೇಲೆ ಒಂದು ಕನ್ ಇದು ಗ್ರೇವಿದು ಕನ್ಸಿಸ್ಟೆನ್ಸಿ ನಮ್ಗೆ ಇಲ್ಲೇ ಗೊತ್ತಾಗೋಗ್ಬಿಡುತ್ತೆ. ಇದು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲಿಂದ ಫೈನಲ್ ಟಚ್ಚು ಅಂತ ಒಂದು ಸ್ವಲ್ಪ ಕಸೂರಿ ಮೇಥಿನ ನಾನು ಹಾಕ್ಕೊತೀನಿ ಲಾಸ್ಟ್ ಲಾಸ್ಟ್ಗೆ. ಹಾಕ್ಕೊಂಡು ಫಿನಿಶ್ ಆಯಿತು ನಮಗೆ ಗ್ರೇವಿ ತುಂಬಾ ಚೆನ್ನಾಗಿದೆ. ಇದು ನಿಮ್ಗೆ ಸ್ಟಾರ್ ಹೋಟ್ಲು ರೆಸ್ಟೋರೆಂಟಲ್ಲಿ ನಿಮ್ಗೆ ಹೇಗೆ ಸಿಗುತ್ತೋ ಟೇಸ್ಟು ಅದೇ ಥರ ಸ್ಮೂತ್ ಟೆಕ್ಸ್ಚರ್ ಇರುತ್ತೆ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಾದ್ಮೇಲೆ ಮೊಸರು ಹಾಕ್ಕೊಳ್ಳೋದು, ಒಂದು ಸ್ವಲ್ಪ ಗಟ್ಟಿ ಮೊಸರು ಇರುತ್ತಲ್ಲ, ಆ ಪ್ಯಾಕೆಟ್ ಮೊಸರೇ ಇತ್ತು ನನ್ನ ಹತ್ರ, ಅದನ್ನು ಒಂದು ಮೂರ್ನಾಲ್ಕು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಆ ಮೊಸರು ಹಾಕಾದ್ಮೇಲೆ ನಾವು ಅದು ಕುದಿಸೋ ಹಂಗಿಲ್ಲ, ಜಾಸ್ತಿ ಏನು ಕುದಿಸೋಂಗಿಲ್ಲ. ನಾನು ಒಂದು ಎರಡು ನಿಮಿಷಕ್ಕೇ ನಾನು ಆಫ್ ಮಾಡಿಬಿಟ್ಟೆ. ಟೆಕ್ಸ್ಚರ್ ಮಾತ್ರ ತುಂಬಾ ಸ್ಮೂತಾಗಿ ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ನೀವು ಅದು ತಿಂದು ನೋಡಿದಾಗಲೇ ಗೊತ್ತಾಗತ್ತೆ ಅಷ್ಟು ಚೆನ್ನಾಗಿದೆ ಅಂತ. ನಾನು ಮಾಡಿದ್ದೆ, ಹಾಸನದಿಂದ ನನ್ನ ಮಗ ಕೂಡ ಬಂದಿದ್ದ, ಅವನು ಇಷ್ಟಪಟ್ಟ. ಇನ್ನು ನಾವು ಮನೇಲಂತೂ ನಾಲ್ಕೈದು ಜನ ಎಲ್ಲರೂ ಇಷ್ಟಪಟ್ಟೆ ತಿಂದ್ವಿ. ನಮ್ಮ ಪಾಪು ಅಂತೂ ತುಂಬಾ ಇಷ್ಟಪಟ್ಲು, ನೀನು ಮಾಡಿರೋದು ಗೊಜ್ಜು ಸೂಪರ್ ಇದೆ ಅಂತ ಹೇಳಿದ್ಲು. ನನಗಂತೂ ತುಂಬ ಖುಷಿ ಆಗ್ಬಿಡ್ತು. ಅದಕ್ಕೆ ನಾನು ಚಪಾತಿ ಮಾಡೋದು ತೋರಿಸ್ತಾ ಇದ್ದೀನಿ ಇವತ್ತು. ನೀನು ನೀವೇನು ಚಪಾತಿ ಮಾಡೋದು ತೋರಿಸ್ತಿದ್ದಾಳ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಆ್ಯಕ್ಚುಲಿ ಎಲ್ರಿಗೂ ಚಪಾತಿ ಮಾಡೋಕ್ಕೆ ಬರತ್ತೆ, ಬಟ್ ಹೊಸದಾಗಿ ಗೃಹಿಣಿಯಾಗಿರುವಂಥ ಮಕ್ಕಳುಗಳಿಗೆ ಅಥವಾ ಹುಡುಗರಿಗೆ ಚಪಾತಿ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಏಕೆಂದರೆ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ ಚಪಾತಿ ಮಾಡೋದು ಕಲ್ತ್ಕೊಳ್ಳೋದಕ್ಕೆ. ಬಟ್ ಇವಾಗ ತುಂಬ ಚೆನ್ನಾಗಿ ಮಾಡ್ತಿದ್ದೀನಿ ಅಂತ ಎಲ್ಲರೂ ಕಾಮೆಂಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಮಾಡೋ ಸ್ಟೈಲಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಚಪಾತಿನ ಈಗ ನಾವು ಚಪಾತಿ ಮಣೆ ಇದೆಯಲ್ಲ, ಅದ್ರ ಮೇಲೆ ನಾನು ಹಿಟ್ಟು ಹಾಕ್ಕೊಂಡು ಹೊಸಿತಾ ಇದ್ದೀನಿ. ನಮ್ಮಮ್ಮ ಎಣ್ಣೆ ಹಾಕ್ಕೊಂಡು ಹೊಸಿತಾರೆ, ಬಟ್ ನನಗೆ ಆ ಥರ ಹೊಸಿದ್ರೆ ಚಪಾತಿ ರಫಾಗಿ ಬರುತ್ತೆ, ಸ್ಮೂತಾಗಿ ಬರಲ್ಲ ಅನ್ ಅಂತ ನನಗನ್ಸುತ್ತೆ. ನಮ್ಮಮ್ಮನಿಗೆ ಹಂಗೆ ಹೊಸಿದ್ರೇ ಸ್ಮೂತಾಗಿ ಬರುತ್ತೆ ಅಂತ ಅವ್ರು ಹೇಳ್ತಾರೆ. ಬಟ್ ಈ ಥರ ಹೊಸೆಯೋದು ನನಗೆ ನನ್ನ ಫ್ರೆಂಡು ಬಹುಶಃ ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿ ಅಥವಾ ಇಲ್ಲ ನೈನ್ತ್ ಅಲ್ಲ ಫಸ್ಟ್ ಪಿ ಯುನಲ್ಲಿ ಬಿಂದು ಅಂತ ನನ್ನ ಫ್ರೆಂಡ್ ಇದ್ಲು ಕೊಳ್ಳೇಗಾಲದಲ್ಲಿ. ಅವಳು ಹೇಳ್ಕೊಟ್ಟಿದ್ಲು ನನಗೆ ಪೌಡ್ರ್ ಹಾಕ್ಕೊಂಡು ಚಪಾತಿ ಹೊಸೆಯೋದು ಹೇಗೆ ಅಂತ ಅಂದ್ಕೊಂಡು. ಅದನ್ನು ನನ್ನ ಮೈಂಡಲ್ಲಿ ಇಟ್ಕೊಂಡಿದ್ದೆ. ಆದ್ರೂ ನಂಗೆ ಬರೋದು ಬ ಹೊಸೆಯೋ ಬರೋದು ಅಷ್ಟು ಸುಲಭವಾಗಿ ಬಂದಿಲ್ಲ. ಸುಮಾರು ಜನ ದಿನ ಅದನ್ನು ಪ್ರಾಕ್ಟೀಸ್ ಮಾಡಿ ನಾನು ಕಲ್ತ್ಕೊಂಡಿದ್ದೀನಿ. ಮಣೆ ಮೇಲೆ ಸ್ಮೂತಾಗಿ ಓಡಿಸ್ಬೇಕು ಮಕ್ಕಳ, ನೀವು ಚೆಂದ ನೆನ್ಪಿಟ್ಕೊಳ್ಳಿ. ಮಣೆಗೆ ಹಿಟ್ಟು ಕಚ್ಚಬಾರ್ದು, ಆ ಲಟ್ಟಣಿಗೆಗೂ ಕಚ್ಚಬಾರ್ದು. ಸ್ವಲ್ಪ ನಾವು ಪೌಡ್ರ್ ಹಾಕ್ಕೊಂಡು ಚಪಾತಿ ಹಿಟ್ಟನ್ನ ಲಟ್ಸ್ತಾ ಲಟ್ಸ್ತಾ ಮೇಲೆ ಎತ್ಕೊಂಡು ಎತ್ಕೊಂಡು ಕೆಳಗಡೆ ಪೌಡ್ರ್ ಹಾಕ್ಕೊಂಡೇ ಲಟ್ಸ್ಬೇಕು. ಹಾಗಾದರೆ ಚಪಾತಿ ಮಣೆಗೆ ಕಚ್ಚಲ್ಲ. ಮತ್ತು ಮಣೆಗೆ ನಾವು ತೀರಾ ಪ್ರೆಷರ್ ಕೊಟ್ಟು ಉಜ್ಜಬಾರ್ದು. ಪ್ರೆಷರ್ ಕೊಟ್ಟು ಉಜ್ಜಿದ್ರೆ ಮಣೆಗೆ ಹಿಟ್ಟು ಕಚ್ಚಿಬಿಡುತ್ತೆ, ಮತ್ತು ಟೆಕ್ಸ್ಚರೂ ಸ್ವಲ್ಪ ರಫಾಗೆ ಬರುತ್ತೆ ಆ ಚಪಾತಿ. ಈ ಥರ ನಾವು ಸ್ಮೂತಾಗಿ ಲಟ್ಟಣಿಗೆನ ಆಡಿಸ್ತಾ ಇದ್ದರೆ ಚಪಾತಿ ಕಚ್ಚಲ್ಲ, ಮಣೆ ಕಚ್ಚಲ್ಲ, ಒಂದು ಟೆಕ್ಸ್ಚರು ಸ್ಮೂತಾಗಿ ಬರುತ್ತೆ, ಉಬ್ಬಿ ಕೂಡ ಬರುತ್ತೆ.
ಚಪಾತಿ ಆಯ್ತಾ? ಹಾಯ್ ಅನ್ಬಾರ್ದು.
ನಾನು ಇವತ್ತು ಒಂಚೂರು ನಾನು ಎಣ್ಣೆ ಕಡಿಮೆನೇ ಹಾಕಿ ಬೇಯಿಸಿದ್ದೀನಿ, ಹಾಗಾಗಿ ಇದೊಂದು ಜಾಸ್ತಿ ಏನು ಉಬ್ಬಲಿಲ್ಲ ನನಗೆ. ಬಟ್ ಟೆಕ್ಸ್ಚರು ಗರ್ಗರಿ ಮಾತ್ರ ಅಷ್ಟೇ ಚೆನ್ನಾಗಿ ಬಂತು. ನಮ್ಮ ಪಾಪನೂ ಒಂದು ಒಂದು ಚಪಾತಿ ಲಟ್ಟಿಸ್ಕೊಟ್ಲು, ಅವಳದು ಆಟ ಆಡೋ ಮಣೆಯಲ್ಲಿ ಅದನ್ನು ಬೇಯಿಸ್ಕೊಡು ಅಂತ ಅಂದ್ಬಿಟ್ಟು ಹಠ ಹಿಡಿದ್ಲು ಅಂತ ಅದನ್ನು ಬೇಯೋಕ್ಕಿಟ್ಟಿದ್ದೀನಿ ನಾನು. ಇದನ್ನು ಎಣ್ಣೆ ಹಾಕಿ ನಾನು ಬೇಯಿಸಿರೋದು. ಇನ್ನು ಒಂದು ಥರ ಪುಲ್ಕನೂ ಮಾಡೋದನ್ನು ತೋರಿಸ್ತೀನಿ ನೋಡಿ. ಪುಲ್ಕ ಮಾಡೋದಕ್ಕೆ ಹಿಟ್ಟನ್ನ ಎಲ್ಲೂ ಫೋಲ್ಡಿಂಗ್ ಮಾಡೋಂಗಿಲ್ಲ, ಟ್ರಯಾಂಗಲು ಶೇಪಲ್ಲೂ ಫೋಲ್ಡ್ ಮಾಡೋಲ್ಲ. ಕೆಲವು ಸ್ಕ್ವಯರಾಗೂ ಫೋಲ್ಡ್ ಮಾಡ್ತಾರೆ, ಬಟ್ ಅದನ್ನು ನನಗೇನು ಬೇರೆಯವ್ರ ಮನೇಲಿ ಮಾಡ್ದಾಗ ನೋಡಿದೆ, ಅಷ್ಟೇನು ಚೆನ್ನಾಗಿ ಬಂದಿದೆ ಅಂತ ಅನಿಸ್ಲಿಲ್ಲ. ಇದು ಪುಲ್ಕ ನೋಡಿ, ಈ ಥರ ನಾವು ಸುಮ್ಮನೆ ಮಗ್ಚಿ ಮಗ್ಚಿ ಹಾಕ್ಕೊಂಡೇ ಲಟ್ಟಿಸ್ಬೇಕು. ಎಲ್ಲೂ ನಾವು ಫೋಲ್ಡ್ ಮಾಡೋಂಗೂ ಇಲ್ಲ, ಬಟ್ ಹಿಟ್ಟು ಕೆಳಗಡೆ ತಳದಲ್ಲಿ ಕಚ್ಚಬಾರ್ದು ಅಂತ ಒಂದು ಚೂರು ಚೂರು ಪೌಡ್ರನ್ನ ಹಾಕ್ಕೋಬೇಕು. ತೀರಾ ಜಾಸ್ತಿನೂ ಹಾಕ್ಕೊಂಡ್ರು ಚಪಾತಿ ರಫಾಗಿ ಬರುತ್ತೆ. ಸ್ಮೂತಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟನ್ನ ಮಗ್ಚ್ಕೊಂಡು ಮಗ್ಚ್ಕೊಂಡು ಲಟ್ಟಿಸ್ಬೇಕು. ನೋಡಿ, ಮಗ್ಚುವಾಗ ಇಲ್ಲಿ ಬಬಲ್ಸ್ ಬರ್ತಾ ಇದೆಯಲ್ಲ, ಸಣ್ಣ ಸಣ್ಣ ಬಬಲ್ಸ್ ನೋಡಿ, ಆ ಥರ ಸಣ್ಣ ಸಣ್ಣ ಬಬಲ್ಸ್ ಬಂದಾಗ ನಾವು ಮಗ್ಚಬೇಕು. ತುಂಬ ನಾವು ಪುಲ್ಕನ ಜಾಸ್ತಿ ನಾವು ಫ್ಲೇಮಲ್ಲಿ ಬೇಯಿಸೋ ಹಂಗಿರಲ್ಲ, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ತಿರುಗಿಸಿ ತಿರುಗಿಸಿನೇ ಬೇಯಿಸ್ಬೇಕು. ಮತ್ತು ನಾವು ಇದಕ್ಕೆ ಎಣ್ಣೆನೂ ಹಾಕಲ್ಲ ನೋಡಿ, ಪುಲ್ಕಾಗೆ ಎಣ್ಣೆ ಹಾಕಲ್ಲ, ಹಾಗೆ ಬೇಯಿಸ್ತೀವಿ. ಒಂಚೂರು ನಾನು ಎಣ್ಣೆ ಹಾಕ್ಕೊಂಡೇ ಇಲ್ಲ. ಮತ್ತು ಪುಲ್ಕ ಮಾಡುವಾಗ ಹಿಟ್ಟು ಕಲಸೋದಕ್ಕೆ ನಾನು ಒಂದು ಸ್ವಲ್ಪ ಬೆಚ್ಚಗಿರೋ ನೀರು ಹಾಕ್ಕೊತೀನಿ. ಅದೇ ಚಪಾತಿ ಹಿಟ್ಟು ಕಲಸುವಾಗ ಒಂದು ಸ್ವಲ್ಪ ಬೆಚ್ಚಗಿರೋ ಹಾಲು ಹಾಕ್ಕೊತೀನಿ, ಅವಾಗ ಇನ್ನೂ ಸ್ಮೂತಾಗಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಹಾಲು ಹಾಕ್ಕೊಂಡ್ರೆ ತುಂಬ ಸ್ಮೂತಾಗಿ ಬರುತ್ತೆ. ರೆಗ್ಯುಲರಾಗಿ ನೀವು ಮಾಮೂಲಿ ಹಿಟ್ಟು ತಣ್ಣೀರೇ ಹಾಕ್ಕೊಂಡು ಚಪಾತಿ ಮಾಡೋದಕ್ಕಿಂತ ಬೆಚ್ಚಗಿರೋ ಬೆಚ್ಚಗೆ ಬಿಸಿ ಹಾಲಲ್ಲ, ನಾನು ಹೇಳ್ತಿರೋ ಅರ್ಥ ಮಾಡ್ಕೊಳ್ಳಿ, ಬಿಸಿ ಹಾಲಲ್ಲ, ಬೆಚ್ಚಗಿರೋ ಹಾಲು ಹಾಕ್ಕೊಳ್ಳಿ, ತುಂಬ ಸ್ಮೂತಾಗಿ ಬರುತ್ತೆ. ಪುಲ್ಕಾಗಿ ಮಾತ್ರ ನಾನು ನೀರು ಬೆಚ್ಚಗಿರೋ ನೀರೇ ಹಾಕ್ಕೊಂಡು ಕಲಸಿದ್ದು. ಮತ್ತು ಹಿಂಗೆ ಫ್ಲೇಮಲ್ಲಿ ಎರಡು ಕಡೆ ತಿರುಗಿಸಿ ತಿರುಗಿಸಿ ಬೇಯಿಸ್ತೀನಿ, ಆವಾಗಲೂ ತುಂಬ ಚೆನ್ನಾಗಿ ಬರುತ್ತೆ ಚಪಾತಿ. ನೋಡಿ, ಪುಲ್ಕಾಗಿ ಮಾತ್ರ ನಾನು ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಚ್ಚಿದ್ದೀನಿ. ತುಪ್ಪ ಹಚ್ಚಿದ್ರೆ ಇಷ್ಟಪಟ್ಟು ತಿಂತಾಳೆ ಪಾಪು ಅಂತ ಅಂದ್ಬಿಟ್ಟು. ನೀವು ಬೇಕಾದ್ರೆ ತುಪ್ಪ ಹಚ್ಕೊಳ್ಳಿ, ಇಲ್ಲ ಗ್ರೇವಿನಲ್ಲೇ ಜಾಸ್ತಿ ಕ್ಯಾಲರೀಸ್ ಇದೆ, ಜಿಡ್ಡಂಶ ಇದೆ ಅಂದರೆ ಹಾಗೇನೂ ತಿನ್ಬೋದು. ಇದು.